ಹಲೋ, ಹಾ ಹೇಳ. ಹಾ, ಏನಿಲ್ಲ, ಸುಮ್ ಕೂತಿದ್ದೆ. ಊಟ? ಹಾ, ನಂದು ಆಗೈತಿ ನೋಡು. ಕೂತದ್ ಮುದಡ್ ಒದರ್ಕೋತ ಅಲ್ಲಿ ಹೊರಗ ಏನ ತಗದ್. ಯಾರ ಕೂತಿರ್ತಾವ, ಕೂತಿಡಿ ಮಾತ್ ಕಟ್ಕೋತ ಕುಂದಿರ್ತಾವ, ಕೂತ್ ತಿನ್ನೋದು ಮಾತ್ ಕಟ್ಟಿದ್ದು. ಮತ್ತೆ ನೀ ಅಂತ ಬರ. ಬಾಲ ಜೀವನ ಅನ್ಸಾಕತ್ತದ. ಹ್ಮ್ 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 ಹ್ಮ್
ಏ ದುಂಡವ, ದುಂಡಿ, ಏ ಓನ ಅಂದಲ್ಲ ಯಾವ್ದ ಅದ್ದರ್ಸ್ಲಿ. ಏ ಕರ್ಯವ, ಕರ್ಕಾಳಿ, ಏ ಕರ್ಕಾಳಿ, ಒಂದ್ಸರಿ ನೀರ್ ತಗೊಂಬ. ಕಿವಿ ಯಾರು ಕೇಳ್ತದ ಇಲ್ಲಿಂದು? ಒದ್ರ ಒದ್ರ ಗಂಟ್ಲು ಹೋಯ್ತವ ಯಾವ ಇದ್ರ ನ್ಯಾರಿ ಸಟಿಲಿ. ಒಂದ್ ಮಾತ್ ಕೇಳಂಗಿಲ್ಲ. ಒಂದ್ಸರಿ ನೀರ್ ತಂದು ಕೊಡದ್ರ ಕೊಡಂಗಿಲ್ಲ, ಒಂದ್ ಚಾ ಮಾಡಿ ಕೊಡಂಗಿಲ್ಲ. ಅಟ್ಟಕ್ಕರ ಒಳಗ್ ಕುತ್ಕೊಂಡ್ ಏನ್ರ ಮಾಡ್ತದೋ ಏನಿಲ್ಲ ಯಾರಿಗ್ ಗೊತ್ತು. ಪಡ್ಸಾಂತ ಅಲ್ಲ ಪಡ್ಸಾಂತ ಒಳಗ್ ಜೋಡಾತ್ ನನಗ ಕರಿಮಾರಕ್ಕಿ ತಟಗಾರ ಅದ ಬುದ್ಧಿ ಅದ್ರ ಬಲ್ಲಿ ಬೇಕಾದಟ್ಟು ಅದ್ರ ನೀ ಕೂತು ದರ್ಕಾರ ಇಲ್ಲ ನೋಡಕಿ. ನಾವ್ ಅದ್ರದ್ ಏನ್ ಕಿವಿನೇ ಕೇಳಂಗಿಲ್ಲ ಆಕಿಗೆ. ಯಾರ್ ಕೂಡ ಮಾತ್ ಹೇಳ್ತದ, ಯಾವನ್ ಕೂಡ ಮಾತ್ ಹೇಳ್ತದ ಯಾರಿಗ್ ಗೊತ್ತ. ಕುತ್ಕೊಂಡು ಅದು ಮೊಬೈಲ್ ಮಾಡದ ಕಿವಿ ಹಿಡ್ಕೊಂಡ್ ಕೂತ್ ಬಿಡ್ತದ.
ಹೊರಗ ಅದೊಂದ್ ಹೊಯ್ಕೊಳಕತ್ತದ ಅಲ್ಲಿ ನೀರ್ ನೀರ್ ಅಂತ ಹೇಳಿ ಕಿಸಿಂದ. ಮುದುಕಿದೊಂದ್ ಕೆಟ್ಟ ಕಿರಿಕಿರಿ ಮನ್ಯಾಗ. ಏನ್ ಮಾಡ್ತೀವಿ? ಏನ್ರ ಜರ ಫೋನ್ ಹಚ್ಕೊಂಡ್ ಈಗ ಜರ ದಗದಾಗ್ಯದ, ಜರ ಫೋನ್ ಹಚ್ಕೊಂಡ್ ಕುಂದಿರ್ಬೇಕು. ಏನೋ ಒಗ್ಯಾಣ ಕೂತ ಒಗ್ಯಾಣ ಹೋಗಿ ಹಾಕ್ಬೇಕು. ನಮ್ಮ ಮುಸ್ರಿ ತಿಕ್ಕಿಲ್ಲ ಏನಿಲ್ಲ. ಅದೇ ತಿಂತಾನ ರೊಟ್ಟಿ ಒಣಗಿ ಆಗ್ಯದ. ಚಂತಾನೆ ಕೂಳ ನೀರ ಬಡದ್ ಬಡದ ಸಾಯದಾಗ್ಯದ ಈ ಮನ್ಯಾಗ. ಅದು ಹೋಗ್ಯದ ಗಾಂಡ ತಿರ್ಗ್ಯಾಡಾಕ, ಹರಿಗಾಡಕ್ ಹೋಗ್ಕದ ಅದು ಮಂಡ್ ಹಮಾಲಿ ಮಾಡಾಕ. ಮನೆ ಅಂತ ಆಗೋದಿಲ್ಲ, ಬೊಗಸಿಲ್ಲ, ಬರೀ ಯಾವ ಕರೆನ ಎದ್ದು ಬಿಡ್ತದ ಆ ಕಡಿ. ಅದೇ ಈ ಮುದುಕಿರ ಬ್ಯಾಸರ ಆಗ್ಬಿಟ್ಟದ ಮನ್ಯಾಗ ಒಂದ್ ಸಾವನ್. ಕೂತ್ ಅಂಗಳದಾಗ ಕೂತ ಹೊಯ್ಕೋತದ, ಅದನ್ನ ತೊಂಬರ್ರಿ, ಇದನ್ನ ತೊಂಬರ್ರಿ, ನೀರ್ ತೊಂಬರ್ರಿ, ಕೂಳ್ ತೊಂಬರ್ರಿ, ಚಾ ತಗೊಂಬರ್ರಿ. ಸಾಕ್ ಸಾಕಾಗದಾರ ಕಾಲಾಗ ಒಯ್ದು. ನನಗ ಕರಿಮಾರಿ ಹಾಕ್ಯಂತ ಒದರ್ತಾವಡ ಅಲ್ಲಿ ಒಳಗ್ ಕುತ್ಕೊಂಡ್ ಕಿಸಿಂದ. ತಾ ಎಟ್ ಬೆಳ್ಳಗರ್ಬೇಕಿಕ್ಕಿ. ಮಾಡ್ತಾಳ ನಾಟಕ. ಸರಿ ತಗೋ, ನೀರ್ ನೀರ್ ಅಂತ ಒಂಚೂರ್ ನೀರ್ ಹೋಗಿ ಬಡದ್ ಬರ್ತನಿ ಆಕಿಗಿ. ಒಂಚೂರ್ ನೀರ್ ಬಡದ್ ಬಂದು ಮತ್ ಹಸ್ತನ್ ತಗೋ. ಜರ ಕಸ ಮುಸ್ರಿ ಅದಾವ, ಒಗ್ಯಾಣದ ಹಾಕಿ ಮತ್ ಹಸ್ತನ್ ತಗೋ ನಿನಗ. ಸರಿ.
ತಗೋರಿ.
ಈಗ ನೀರ್ ತರ್ದ ಒಂದ್ ಚರಿಗೆ ಯಾವ ಹೊತ್ನ್ಯಾಗ ಹೇಳಿ ನೀ ಏನ್ ಸುದ್ದಿ? ಒದ್ರಿ ಒದ್ರಿ ಸಾಕಾಗಿ ಹೋತ್ ನನಗ.
ಮನ್ಯಾಗ ದಗದ ಮಾಡಾಕ್ತಿದ್ದೆ, ನಿನ್ಗತ್ತೆ ಕಾಲೇ ಕೂತಿಲ್ಲ ನಾನು.
ಏನ್ ಮಾಡಾಕತ್ತಿದ್ದೆ ದಗದ?
ಒಂದ್ ಗಂಟ್ಲ ಹರ್ಕೋತಿದ್ ಹಂಗ.
ಹಾ, ಬಲೆ ದಗದಿರ್ಬೇಕು ಮನ್ಯಾಗ. ಏನೊಂದ್ 20 ಮಂದಿ ಇದೀ ಮನ್ಯಾಗ.
ಅದೇ ಮುಂಜಾನೆ ದಗದಿಲ್ಲ ಬೋಗಸಿಲ್ಲ ಬಂದ್ ಕುಂದಿರ್ತಿದ್ದಿಲ್ಲ ಅಂಗಡಿಯಾಗ.
ಹಾ,
ಕಾಟೆಸನ ಕೂಳ ತೋದಿರ್ತಿದಿ. ಒಂಚೂರ್ ನೀರ್ ತುಂಬ್ಕೊಂಬಂದ್ ಕುಡಿಯಾಕ್ ಬರೋದು ಒಳಗ್ ಬಂದ್ ಕಿಸ್ ನಿನಗ.
ನಿಂದ ಬಾಳ ದಗದಂತೀನಿ ನಾನು. ನೀರ್ ತಂದು ಕೊಟ್ರೆ ನಿಂದೆ ನಿಮ್ಮ ಅಪ್ಪನ ಗಂಟು ಹೊಕ್ಕದ.
ಒಳಗ್ ದಗದ ಮಾಡಾಕ್ತಿದ್ದೆ ನಾನು.
ಎದ್ರ ದಗದ ಮಾಡ್ತಿ?
ಅಡಿಗೆ ಮಾಡಾಕ್ತಿದ್ದೀನಿ.
ಎಲ್ಲ ಮುಂಜಾನೆ ಮಾಡಿ ಬಂದಿನ ಅರ್ಧ ದಗದ ನಾನು.
ಹಾ, ಮಾಡ್ತಿದಿ.
ಹಾ,
ಮುಂಜಾನೆ ಎದ್ಗಳ ಇಟ್ ಜಳಕ ಮಾಡ್ತಿದಿ, ಓಡಿ ಬಂದಿಲ್ಲ ಅಂಗಡಿಯಾಗ ಕುಂದಿರ್ತಿದಿ.
ಕುಂದಿರ್ತೀನಿ ಅಂಗಡ್ಯಾಗ.
ಅದ ಮಾಡಾರ ನೋಡೋಣ ಮಾಡಾಕತ್ತಿ ನೀನು ಮನ್ಯಾಗ.
ಗುಗ್ಗುಣ್ಚಾರಿ ಇದ್ದೆ ನಂಗ್ ಗುಗ್ಗುಣ್ಚಾರಿ. ಸುಮ್ ಹೋಗೇನ ನನ್ನ ಯಾಕ ಮತ್
ಅದೇ ಮಾತಿಗೆ ಕಮ್ಮಿಲ್ಲ. ಒಂಚೂರ್ ನೀರ್ ತಗೊಂಡ್ ಸೆಂಡಾಕ ಬ್ಯಾನ್ ಬಂದದ ನಮ್ಮ ಮನ್ಯಾಗ ಕುತ್ಕೊಂಡ್.
ನಿನ್ಗೇನ್ ಬ್ಯಾನ್ ಬಂದ ಒಂದ್ ಕೈ ಕತ್ತರಿಸ ನನ್ ತಂದ್ ಕೊಡಾಕ?
ಅದೇ ಕೊಡ್ತಾರ ಮನ್ಯಾಗ ಅಡಿಗೆ ಬಿಟ್ಬಿಟ್ಟು ಓಡಿ ಬರ್ಬೇಕು.
ಮತ್ ಎದಕ್ಕ ಮತ್ ಆಡಕ್ ತಂದ್ ಇಟ್ಟಿ ನನ್ನ ಮನ್ಯಾಗ ನೀನ್ ನಗಣ ಮಾಡಿ ಮಗ್ಗ
ಅದ ಗಳಿ ಗೊಮ್ಮೆ ಗಳಿ ಗೊಮ್ಮೆ ಮೂರ್ ನಿಮಿಷಕ್ಕೊಮ್ಮೆ ಒದರ್ತಾಳ ಹಂಗ.
ಒದರ್ತೀನಿ ನಾ ಹೇಗಿನ್ ಒದರಾಕ್ ನಿನಗ.
ನಾ ಇದ್ದಂಗ ನೀನು.
ಪಡ್ಸಂತ ಹೊಡ್ಸು, ಅಡ ಪಡ್ಸಂತ ಹೊಡ್ಸು. ಯಾಕ ಬಾಳ ಮಾತಾಡಕತ್ತಿಲ್ಲ? ಯಾಕ ಕಲ್ತ್ ಮಾತಾಡ್ತೇನ?
ಹಾ, ಕಲಿತೀನಿ.
ಹಾ, ಯಾರ ಕಲಿಸ್ತಾರ ನೋಡಿ ನಿನಗ.
ನೀ ಕಲ್ತ್ ಮಾತಾಡ್ತಿದಿ, ಕಲಿಸ್ತಾರ.
ಯಾಕ ಬಾಳ ಕಲ್ತಿದಿ ಈಗ? ಸಾಕಾಗ್ಯ ನೋಡಿ ಇದ್ರ ಕಾಲಾಗ ಒಳಗ್ ಜೋಡ ಆತ್ ನನಗ.
ಯಾಕೆ ಚೋ ಕೂತಿಯಾ?
ಕುತ್ತಿ ನೋಡ ಬಾರ, ದಗದಾದ ಆಗ್ಯದ ಊಟ
ಹ್ಮ್ ಹ್ಮ್ ಆಗೇತಿ. ಊಟ ಆಗೈತ್ರ ನಿಂದು?
ನಂದು ಆಗೈತಿವ. ಬರೇ ಅದ್ರ ಕಾಲಾಗ ಒದರಿ ಒದರಿ ತಲಿ ನುಸಾಕತ್ತಿ ಬಿಟ್ಟದ.
ಯಾಕ ಏನಾದ?
ಏನ್ ಮಾಡ್ತದ ಏನಿದೆ ಅದ್ರ ಕೂಡ ಒದರಿ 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 ನನಗ ಕೈ ಕಾಲ ನರ ಹೋಗ್ಯಾವ ನೋಡ್, ಒದರಿ BP sugar ಹೆಚ್ಚಾಗಿ.
ಊಟ ಆಗೈತಿ ಇಲ್ಲ?
ಎಲ್ಲಿ ಊಟ ಹೋದೆ ಒಂದ್ ಚರಿ ನೀರ್ ಕೊಡಾಕ 3 ತಾಸ್ ಮಾಡಿಲ್ಲ. ನಿನ್ಗೇನಾಗ್ಯದ ಬಂದ್ ತಗೋ, ನಿನ್ಗೇನಾಗ್ಯದ ಬಂದ್ ಕುಡಿ ಅಂತೇಳಿ ಒದರ್ತದ ಸಿಕ್ಕಂಗ.
ಹ್ಮ್
ಏನ್ ಮಾಡಾಕತ್ತದ ಒಳಗೆ ಯಾರ್ ಕೂಡ ಮಾತ್ ಕೇಳ್ಕೊತ ಕೂತದನ ಒಂದ್ ತಾಸಾತ.
ಚಂಚಲ್ ಮನ್ಯಾಗ ಇರ್ತಾಳ ಮತ್ ನೀರ್ ಊಟ ನೀರ್ ಕೊಡಲ್ಲತ್ತೆ ಏನ?
ಮನ್ಯಾಗ ಶಟಿತಾಳ, ಫೋನ್ಯಾಗ ಮಾತಾಡೋದಾಗ್ಬೇಕಲ್ಲ ನೋಡಲ್ಲಿ ಅಂತನ ಫೋನ
ಹ್ಮ್ ನೋಡಲ್ಲ. ಅವಾಗ ಹೇಳ್ಬೇಕಿಲ್ಲ ನೀ ಅಂದಾಗ.
ಹೇಳ್ಬೇಕು. ಅದನ್ನ ಅದೇ ಅದ ಎಂಟ್ರ ಮಾತ ಕೇಳ್ತದ, ನನ್ನ ಮಾತ ಕೇಳಂಗಿಲ್ಲ. ಬರ್ಲಿ ಅವ ಮಾಡಿಸ್ತೀನಿ ಅಂಜಾರ.
ಮತ್ ಹೆಂಡತಿ ಗಂಡನ್ ಸಲಿಗಿತ್ತಂದ್ರ ಅದೇ ಮತ್ತ.
ಹಾ, ಸಲಿಗಿ ಪೂರಾ ಸಿಕ್ಕದ, ಅದಕ್ಕ ಮಾಡ್ತಾಳಾಕಿ.
ಮತ್ ಉಂಡೆ ಇಲ್ಲ ತೊಗೊಂಬಂದ್ ಕೊಡ್ಲ ರೊಟ್ಟಿ ಮನ್ಯಾಗ.
ಒಂದ್ ಇಲ್ಲ ಒಲೆ ಊಟ ಮಾಡ್ತೀನಿ ಸದ್ದ. ಹುಡುಗನು ಬರ್ತಾನೆ ಇಟ್ರದಾಗ.
ಹ್ಮ್
ಹೋಗ್ಯಾನ ಎಲ್ಲಿ ಹೋಗ್ಯಾನ ನಾ ನೋಡ್ತೀನಿ, ಫೋನ್ ಹಚ್ತೀನಿ ಇದ್ರ ಅವಾಗ.
ಹಚ್ಚ ನೋಡು,
ಎಲ್ಲಿ ಅದಾನ ನಿನ್ನ ಬರ್ಲಿಲ್ಲ.
ಹಚ್ಚ ನೋಡು, ಎಲ್ಲಿ ನೋಡ್ ಕೇಳ.
ಒಂದ್ ಮುಂಜಾನೆ ಹೋಗ್ಯದ, ಎಲ್ಲಿ ಹೋಗ್ಯದಾನ? ಹಲೋ, ಎಲ್ಲಿದೆಪ್ಪ? ಎಲ್ಲಿ ಗೊಳಸಂಗ್ಯ? ಹಾ, ಗೊಳಸಂಗ್ಯಾಗಿದ್ರು ಒಂದ್ ಸಂತಿ ಐತ್ ನೋಡ್, ಬರಾಗ ಒಂದಿಟ್ ಏನ್ರ ಕಾಯಿಪಲ್ಲೆ ಮಾಡ್ಕೊಂಬ ಸಂತಿ. ಮನ್ಯಾಗ ಕಾಯಿಪಲ್ಲೆ ಇಲ್ಲ, ಟಮಾಟಿ ಅದು. ಒಂದಿಟ್ ಏನ್ರ ಕಾಯಿಪಲ್ಲೆ ತಗೋ, ಹೀರಿಕಾಯಿ, ಪರಿಕಾಯಿ, ಬದ್ನಿಕಾಯಿ, ಚವಳಿಕಾಯಿ, ಬೆಂಡಿಕಾಯಿ ತಗೋ. ತಗೊಂಡ್ ಕೇಸ್ ಒಂದಿಟ್ ಸಂತಿ ಮಾಡ್ಕೊಂಬಾ.
ಬರ್ತೀಯ?
ನಮಗೊಂದ್ ಕಿಲೋ ಟಮಾಟೆ ತಗೊಂಬಾನ.
ಅದ ಇಲ್ಲಿ ರೇಣಾಕ 1 ಕಿಲೋ ಟಮಾಟೆ ಹತ್ ನೋಡ್ಕೊಂಬ, ಬಂದಿಂದ ರೊಕ್ಕ ಕೊಡ್ತಾ ಅತ್ತ.
ಏನಿಲ್ಲ ಮನ್ಯಾಗ ಶಾಂತಿ.
ಗ್ಯಾಸ್ ಮಾಡಿ ತೊಂಬಾರಪ್ಪ. ಇಡ್ಲೆ ಜಲ್ದಿ ಬಾ, ಅವಸರ ಮಾಡಿ, ಎಲ್ಲ ಕುಂದ್ರಬೇಡ, ಹೊತ್ತು ಮುಳ್ತಾನ. ಆಯ್ತಾ ಇಡು.
ಅತ್ತಿ ಮಾಮ ಫೋನ್ ಹಚ್ಚನೇನ್ರಿ?
ಹಾ ಹಚ್ಚಾನ. ಯಾಕ?
ಅದ ಜರ ಚಡ್ಡಿ ಹರ್ದದ್ರಿ, ಎರಡ್ ಚಡ್ಡಿ ತೊಂಬ ಅಂತ ಹೇಳ್ರಿ.
ಏ ಹುಚ್ಚ ಮೇಲೆ ಹೆಂಗ್ ಸಾಲ, ಹುಚ್ಚ ಮೇಲೆ ಹೆಂಗ್ ಚಡ್ಡಿ ತರ್ಬೇಕಾ ನಿನಗ?
ನನಗಲ್ರಿ ಅತ್ಯಾರ, ಮಾಮನ ಚಡ್ಡಿ ಹರ್ದಾವ್ರಿ.
ಹಾ
ಅಲ್ಲಿ ಹೋಗ್ಯ ಮುಂದ ಮಂದಿ ಅದ್ ನೋಡ್ತಿರ್ತಾರ, ಕೆಟ್ಟ ಅಸಹ್ಯ ಅನಸ್ತದ್ರಿ. ಅವನು ಚಡ್ಡಿ ಹರ್ದಾವ್ರಿ.
ಅಯ್ಯ ಏನ ಕರ್ಮ, ಚಡ್ಡಿ ಹರ್ದ ಅಂತಪ್ಪ, ಚಡ್ಡಿ ತಂಬಾತ್ ನಿನಗೆ ಎರಡು.
ನನ್ನ ಅಲ್ರಿ ಅತ್ತಿ, ಅವನು ಅಂತ ಹೇಳ್ರಿ.
ಆಕಿನೂ ಅರ್ಲತ್ತ ನಿನ್ನೂ ಅಂತ, ನಿನ್ ಚಡ್ಡಿ ಹರ್ದ ಆತ ತೊಂಬರ್ತ್ಯಾ? ತನಗ್ ತರಕ ನಿನ್ನ ಹೆಸರು ಹೇಳ್ತಾವ ನೋಡಕಿ, ತನಗ ಬೇಕಾಗಿರ್ಬೇಕು ಚಡ್ಡಿ. ನನಗಲ್ರಿ ಮಾಮಾಗಂತ ಹೇಳಿದ್ರ ಮಾಮಾಗ ಗೊತ್ತಾಕದ, ತರ್ತಾನ ಚಡ್ಡಿ ಅತ್ ಮಾಡ್ಯಾಳ ನೋಡಿ, ಹೆಂಗ್ ಮಾಡ್ತ ನೋಡು.
ಅಲ್ರಿ ಅತ್ಯಾರ, ನಾಚಿ ಮಾನ ಮರ್ಯಾದ ಐತಿ ಇಲ್ರಿ? ಅಲ್ಲಿ ಚಿಗೋ ಬಂದ್ ಕೂತಾಳ, ಹೆಂಗ್ ಬೇಕ್ ಹಂಗ ಮಾತಾಡ್ತೀರಿ.
ನನಗ ನಾಚಿ ಮಾನ ಮರದಿ ಕೇಳ್ತೇನು? ನಾಚಿ ಮಾನ ಮರದಿದ್ದಕ್ಕೆ ಇಲ್ಲಿ ಬಂದ್ ಅಂಗಳದ ಚಡ್ಡಿ ಹೇಳ್ತಿದ್ದೆ ನೀನು? ಹಾ ಮರದಿದ್ರ
ಅದೇ ಮಾಮನ್ ಚಡ್ಡಿ ಹರ್ದಾವ್ರಿ, ಮಾಮನ್ ಚಡ್ಡಿ ಹೇಳಿನ್ರಿ ನಾ.
ಮಾಮನ್ ಚಡ್ಡಿ ಇದ್ರ ಅವ್ನ ಮುಂದ್ ಹೇಳ್ಬೇಕು, ಇಲ್ಲಿ ಬಂದ್ ನೀನೇ ಹೇಳ್ತಿ ಚಡ್ಡಿ ಎತ್ತ, ನಾನು ಯಾರ ಚಡ್ಡಿ ತಿಳ್ಕೊಬೇಕು?
ಅದೇ ಫೋನ್ ಹಚ್ಚಿದ್ರಲ್ರಿ, ಅದಕ್ಕ ಗೊಳಸೆ ಸಂತ್ಯಾಗದಾನಂದ್ರಿ, ಅದಕ್ಕ ತೊಗೊಂಬಾ ಅಂತ ಹೇಳಾಕ್ ಬಂದಿದ್ದೇನ್ರಿ ನಾ.
ಹೇಳಿನಲ್ಲ ನಾನು. ನನಗ ಮಾನ ಮರದಿ ಕೇಳಕ್ ಬಂದ, ಮಾನ ಮರದಿ ಇದ್ದ ಕೆಟ್ಟ ಬಂದವಡ ಅಂಗಳಕ್ ನಿಂತು ಚಡ್ಡಿ ಕೇಳಕ್ ಬಂದಿದ್ದಿ.
ಬೇಸಿದ್ರಿ ಏನೇ ಅಲ್ಲಿ
ಪಡ್ಸಂಟ ಅಲ್ಲ ಪಡ್ಸಂಟ
ಒಟ್ಟು ಕಡ್ಡಿ ನೋಡ್ರಿ ಚಿಗೋ, ಮಿಂಜಲ್ ಎದ್ದ ಕೂತ್ಲು ಅಂದ್ರ ಅಂಗಳ ಕೂತು ಒದರುದೇ ಒದರುದೇ ಒದರುದೇ. ಒಂದ್ ಬುಡಾನ ಒಂದ್ ಹೇಳ್ತಾರ, ಒಂದ್ ನೀರ್ ತೊಂಬಾ, ಇಲ್ಲೇ ಅಂಗಳಕ್ಕ ಕೂಳ್ ಹಾಕೊಂಬಾ, ಇಲ್ಲೇ ಕುತ್ತಲ್ಲೇ ಕತ್ತರಿಸ್ತಾಳ್ರಿ. ಮನ್ಯಾಗ ಮಾಡಿದ್ರ ಈಚೆ ಕಡ್ಡಿ ಬಿಟ್ಟು ಈಚೆ ಕಡಿ ಎತ್ತಿ ಹಾಕಲ್ರಿ. ಹಾ, ಮಾಡಿ ಮಾಡಿ ಸಾಯದಾಗ್ಯದ್ರಿ.
ಯಾಕ ಕಾಣತ್ ವಯಸ್ಸು ಐತಿ, ಮಾಡ ತಂದ್ ಕೊಡು ಅಂದಿಟ್ ಏನ್ ಆಗುದಿಲ್ಲ ಕುತ್ತಲ್ಲ.
ಅಲ್ರಿ ವಯಸ್ಸಾದ್ರ ತಮ್ಮ ತಮಗ ಹಾಕೊಂಡ್ ತಿನ್ನಾಕ ಬ್ಯಾಸ್ರಿ ಇವ್ರಿಗೆ, ಎಲ್ಲಾ ಮನೆ ಮಾಡಿ ಇಟ್ಟಿರ್ತೀನ್ರಿ.
ಹಾಕೊಂಡ್ ತಿನ್ನಾಕ ಹೋಗಿ ಮತ್ ಬಿದ್ದ ಏನಾರ ಮಾಡ್ಕೊಂಡ್ರ ನಿಮ್ಗ ಮೂಲ ಇಲ್ಲ.
ಈಕಿಗ ಏನಾಗ್ಯದ್ರಿ? ಏನ್ ಮುದುಕಿ ಹೇಳ ಪೂರ.
ಹುಚ್ಚಾಡ್ಸು ಅಲ್ಲ ಹುಚ್ಚಾಡ್ಸು, ನನ್ನಂಗ ಅದ ಗೊತ್ತಾಕದ ನಿನಗ.
ಹಾ ಗೊತ್ತಾಗ್ತದ.
ಈಗೇನ್ ಗೊತ್ತಾಗದಲ್ಲ ಬೋಳಿ ರಗಡ್ ದುಡ್ದಿ ನಾವು, ನಿಂಗೇನ್ ಹೊರಗ್ ಕೆಲ್ಸ ಕಳ್ತದ ಏನ?
ಅದೇ ಕಂಬ ಇದ್ದ ನಿನಗ.
ಆ ಬಾಯಿ ಒಡ್ಡ ಗಟ್ರ ಹೊತ್ಕೊಂಡ್ ನೆಟ್ಟ ಕೂಸ್ ಇತ್ತಿದ್ದಿಲ್ಲ ನಮಗ. ಮನ್ಯಾಗ ಕುತ್ಕೊಂಡ್ ಕಮ್ಮಗ್ ತಿಂತೀನಿ, ತಿಂದು ನೋಡಿ ಹೆಂಗಾಗಿದೆ ಬಾತಿದಿ, ದೇವ್ರ ಕಾಣಾಗಿದಿ.
ನೀರ ಕಂಬ ಏನು?
ಆ ಕುತ್ತಲ್ಲಿ ರೊಟ್ಟಿ ಕೊಡ್ಯಾಕ ಹಡ್ತಿದ್ ದಿಮಾಕ.
ಅದೇ ನಮ್ಮ ಮಾಮನ ತಂದ್ ಹಾಕ್ಯಾನ, ತಿಂತೀನಿ ನೀನು ಆಗ್ಯಲ್ಲ ಹಿಂಗ.
ಇರ್ಲಿ ಬಿಡ ಯವ್ವ, ಹೇಳ.
ನೋಡ್ ಹೆಂಗ್ ಮಾತಾಡ್ತಾ, ಹುಚ್ಚ ಹೊಡ್ಸಲ್ಲ ಹುಚ್ಚ ಹೊಡ್ಸು ಒಯ್ದು.
ನೆಟ್ಟಗ್ ಮಾತಾಡ್ರಿ ನೀವು.
ಮತ್ತೆ ನಾಟಕ ಮಾತಾಡ್ತಿ?
ಹಾ, ಬಾ ಹಲ್ಲ ಉದುರಿಸ್ತೀನಿ. ಯಾರಿಗಾರ ಮಾತಾಡ,
ನನ್ನ ಬಾಯನ್ ಹಲ್ಲು ಉದುರ್ಸೆ ಊರ್ ಹೊಡ್ಸು, ಮತ್ತ ಚಪ್ಪತ್ಕೊಂಡ್ ಹೊಡ್ತೀನಿ ನೀನ.
ಯಾರಿಗಾರ ಮಾತಾಡಿದ ನನಗ್ ಮಾತಾಡಿದ ಬಗಿನ ಹರಿಯಂಗಿಲ್ಲ.
ಬಾಯನ್ ಹಲ್ಲು ಉದುರ್ಸಾತ್, ಬಾಯನ್ ಹಲ್ಲ ಹಲ್ಲಲ್ಲೇನೋ ತೂಲ್ ವಾದ್ ಓಡ್ಸೇ ಬಿಡ್ತೀನಿ.
ಹಾ, ಎದ್ರ ಸಂಬಂಧ?
ನನ್ನ ಕೈ ಹೆಚ್ಚಂದ್ರ ಚಂತನ ಮೊಬೈಲ್ ಹಿಡ್ಕೊಂಡ್ ಮಾತಾಡ್ತೀನಿ ಕುತ್ಕೊಂಡ ಅಲ್ಲಿ.
ಹಾ, ಬರ್ಲ ನನ್ ಗಂಡ ಈಗ ಮಾಡಿಸ್ತೀನಿ ವ್ಯವಸ್ಥೆ.
ನಿನ್ ಗಂಡ ಏನು ಬರ್ತಾನ ಕೂತ್ ನಾ ನೋಡ್ತೀನಿ ಚಂತನ ಇಲ್ಲಿ.
ಏನ್ ನೋಡ್ತಿ?
ಮೊಬೈಲ್ ಯಾವ ಫೋನ್ ಹಾಕ್ತಿ ಚಂತನ?
ಬಾಯಿ ಸೀದಾ ಹತ್ತಿ ಹಿಡಿದು ಮಾತಾಡ್ರ ನೀವು.
ಹಾ ನೀ ಚಂದ ಮಾತಾಡು,
ಯವ್ವ
ಯಾರಿಗಾರ ಮಾತಾಡ್ದ ನನಗ್ ಮಾತಾಡಿ.
ಬರ್ತೀನಿ ನಿಂದಿರಿ.
ಇರ್ಲ, ಹೋಗ್ ನೀನ ಹೋಗ್ ಹೋಗ್.
ಅಲ್ಲಿ ರೊಟ್ಟಿ ಕೊಡಂತ ನಿಂದಿರಿ. ಆಕಿ ರೊಟ್ಟಿ ಬೇಡ್ತದ ಅಲ್ಲಿ ಕೂತ್ ಹೊರಗ್ ಕೂತ್ ಹೊಯ್ಕೊತಾಳ ಅಂತಿದ್ದಲ್ಲ, ಯಾವಾಗ ಬಂದ್ ಮಾತಾಡ್ಕೊಂತ ಹೊಡ್ತಿದ್ದಲ್ಲ.
ನೀ ಯಾವಪ್ಪ ಅಂದ್ರ ಬಗಿನ ಹೆರ ನೋಡ, ಬಾಯಿ ಹಲ್ಲ ಉದುರ್ಸ್ತೀನಿ ನಿನಗ.
ಹಾ ನೀನ್ ಹಾಲು ಉದುರ್ಸ.
ಬಾಯನ್ ಹಿಡ್ದು ಊರ್ ಹಡ್ಸು.
ನೆಟ್ಟ ಮಾತಾಡೋದ್ ಕಲ್ಕೊ ಮೊದಲ.
ನನ್ನ ಮಗ ಆ ಕಡೆ ಹೋಗನ್ ಚಂತನ ಫೋನೇ ಮಾತಾಡ್ತೀನಿ. ಮತ್ ನಾನ್ ನೀರ ರೊಟ್ಟಿ ಬೇಡನ ಅಟ್ ಜೋಳ ಕಡ್ತೀವಿ.
ಮಾತಾಡ್ತಿ ಫೋನ್ಯಾಗ.
ಚಂತನ್ ಹಿಡ್ಕೊಂಡ್ ಕುಂದ್ರು.
ಬಾಯಿ ಇದ್ರ ಹಿಡಿತಲ್ಲ ಮಾತಾಡೋದ್ ಕಲಿ.
ನೀ ಹಿಡ್ದು ಹಿಡ್ದು ಮಾತಾಡು, ಚಂದ ಕಲಿ ಅಂದ್ರ ಮಾಡ್ಕೊಂಡ್ ತಿನ್ನೋದು. ನಿನ್ನ ಫೋನೇ ಮಾತಾಡಿದ್ರೆ ಮಾಡ್ಕೊಂಡ್ ತಿನ್ನಕಿರ್ತದ ಬೋಸಡಿ.
ಬಾಯಿ ಬಿಟ್ರೆ ದಿನ ಕೇಳ್ಬೇಕಿದ್ರದು.
ನಡಿಯಲ್ಲ ಹೊಲಕ್ಕ.
ನಾ ಫೋನ್ ಮಾತಾಡಿ ನಿನಗೇನಾಯ್ತು?
ಹಾ, ನಿನಗ ಹೊಲ್ದಾಗ ದಗದ ಬಳಸಿಲ್ಲ.
ನಮ್ಮವ್ ಹಚ್ಚಿದ್ದಾರ ಫೋನ್?
ಹಾ, ನೋವು ಹಚ್ಚಿದ್ದಿ ಫೋನ. ಅವಾಗ ಫೋನ್ ಹಚ್ಚಿದ್ಲತ್ತ ನಿಮ್ಮವ್ ಇದ್ರ ಕಲ್ಸಾಳ ನಿನಗ.
ನಾವು ಫೋನ್ ಹಚ್ಚ.
ಫೋನೇ ಮಾತಾಡ್ಕೊತ ಕುಂದ್ರತ್ತ.
ಕಲಿಸ್ತಾಳ ಅವು ಏನ್ ಕಲಿಸ್ತಾಳ?
ಹಾ, ಹೊಲಕ್ ಹೋಗ್ಬೇಡ, ದಗದ ಮಾಡ್ಬೇಡ, ಗೊಬ್ಸಿ ಮಾಡ್ಬೇಡ, ಅಟ್ಟೆ ಕುಂದ್ರ ಮನ್ಯಾಗ ಫೋನ್ ಹಿಡ್ಕೊಂಡ್ ಅಂತ ಹೇಳ. ನಿಮ್ಮವ್ ಇದನ್ನ ಕಲ್ಸಾಳ ಅಂತ ಅಲ್ಲಿ ನಿನಗ.
ನನ್ ಗಂಡ ಬರ್ಲಿ ಅಂದ್ರ ಮಾಡಿಸ್ತೀನಿ ಯಾವಸ್ತ.
ನಿನ್ ಗಂಡ ಬಂದ ಮಾಡ್ತಾರ, ಗಂಡ ನಿನ್ನ ಕೂಡ ಒದ್ದು ಓಡಿಸ್ತೀನಿ ಮನಿ ಬಿಟ್ಟು.
ಅದೇ ಓಡಿಸ್ತಿದಿ,
ಎಲ್ಲೇ ಹೋಗಿ ಮಾಡ್ಕೊಂಡ್ ತಿನ್ರಿ ಕಣ್ಮರಿಗೆ. ಈ ದಿಮಾಕ್ ಖರ್ಚು ಮಾಡಿ ಇಲ್ಲಿ.
ತಂದ್ ಹಾಕ್ತಾರ ಕೂತಿರ್ತಿದಿ, ಅದಕ್ ಮಾಡಾಕತ್ತಿ ನಾಟಕ.
ಹಾ, ತಂದ್ ಹಾಕ್ತೀನಿ. ಕಂಡ ಪಟ್ಟಿ ದುಡ್ಯಾಕ್ ಹೋಗ್ತೀನಿ ಬೋಳಿ.
ಅದೇ
ದುಂಡ ಇವೆಲ್ಲ ಹೋಗ್ಯಾವ, ನೀನು ಹೋಗ್ ಒಳಗ್ ಹೋಗ.
ಇಲ್ಲೇ ನಾಯ್ಕೋಡಿ ಹನುಮಾನ್ ನೋಡು, ಮನಿ ಬಗಲ ಹೆಂಗ್ ಹೊಕ್ಕಾಳ.
ಇದು ಜೋಡ ತೋರ ಕರಿ ಮಾರಿದು.
80 ವರ್ಷ ಆಗ್ಯದ ಕುರ್ಪಿ ತಗೊಂಡ್ ಕೆತ್ತಾಕ ಹೊಕ್ಕಾಳ ಒಬ್ರ ಹೊಲಕ್ಕ. ನಿನಗತ್ತೆ ಕೂತ್ ಮಾತ್ ಕಟ್ಯಾಂಗಿಲ್ಲ ಇಲ್ಲಿ.
ಹಾ, ಹೊಕ್ಕಳ ಕೆತ್ತಾಕ. ನಿನ್ಗೇನ್ ಗೂಡ್ ಹೋದ ನನ್ ಕೆತ್ತಾಕ ಹೋಗಲ್ಲ ಬೋಸಡಿ, ನನಗ್ ಹೋಗತ್ತಿದಿ.
ಅದೇ 4 ಮಂದಿ ಕೂತ್ಲನ ಅಂಗಳಕ್ ಒಂದ್ 4 ಮಂದಿ ಕರ್ಕೊಂಡ್ರೆ ಸಂತರ ಊರು ಮಾತ್ ಕಟ್ಕೊಂಡ್ ಕುಂದಿರ್ತೀವಿ.
ಹಾ, ಅಲ್ಲಲೇ ನಾ ದೊಡ್ಡಕ್ಕೆ ನೀ ದೊಡ್ಡಕ್ಕೆ. ಆ ನನ್ನ ನನ್ನ ಇದಕ್ಕ ಸಲಕ್ ಇದಕ್ಕ ಸದಿಗೆ.
ಏನ್ ದೊಡ್ಡ ಆಕಿ? ಮತ್ತೆ ಬ್ಯಾನ್ ಬಂದ ಅಂದ್ರೆ ಮತ್ತೆ ಹನುಮ ಹೆಂಗ್ ದುಡಿತಾಳ?
ಆ ನಿನ್ಗೇನ್ ಬ್ಯಾನ್ ಬಂದದಲ್ಲ, ಊರ್ ಹರ್ಸು ಹೋಗ.
ಹನುಮ ಮುದುಕಿ, ಹನುಮ ಮುದುಕಿ ಹೆಂಗ್ ದುಡಿತಾಳ?
ಎಲ್ಲ ಊರ್ ಹರ್ಸು.
ಬಾಯಿ ನೋಡ್ರಿ ಬಾಯಿ.
ಬಾಯನ್ ಹಲ್ ಕಿತ್ಕೊಂಡಾನ ನನಗೇನ್ರ ಇನ್ನೇನ್ರ ಹೊಳ್ಳಿನ ನನ್ ದಗದ್ಕೋಬೇಕತ್. ನಾ ದಗದ್ಕೋಯ್ ತಂದ್ ಹಾಕಿದ್ ಹೇಳ್ತಿತ್ತರ ಮನ್ಯಾಗ ಕುತ್ಕೊಂಡ್.
ಅದ
ನಿನ್ಗೇನ್ ಬ್ಯಾನ್ ಬಂದದ ದುಡ್ಕೊಂಬರಕ್ ಹೋಗಿ.
ನಾನ್ ನೋಡಿ ಮಾಡಾಕತ್ತೀನಿ.
ಅವ ನಾನ್ ನೋಡಿ ನೀ ಮಾಡಾಕತ್ತೀನಿ, ಕುಂದ್ರಿಸ್ ಹಾಕ್ತಿಲ್ಲ ನಿನಗ ಮನ್ಯಾಗ ಕಮ್ ಕಮ್ಮಂದು
ಅದ ಮನ್ಯಾಗ ಮಾಡಾಕಿ ನೋಡಿದಿ, ಅದಕ್ ಮಾಡಾಕತ್ತೀದಿ.
ಪಣಸಿ ಅಂತ ಮಾರಿ ಮಾಡ್ಕೊಂಡ್ ಹೆಗ್ಗಣ ಹೆಗ್ಗಣ ಕರಿ ಹೆಗ್ಗಣ.
ನಿಂದ ನೋಡಿ ಅವ್ವ ಮುಂಗ್ಲಿ ಮಾರಿ ಆಗ್ಯದ, ನಾನೇನ್ ಹೇಳ್ತಿದಿ?
ಅಲ್ಲೇ ಕರಿ ಹೆಗ್ಗಣ ಮಾರಾಕಿನೇ, ಅಲ್ಲ ಕರಿ ಹೆಗ್ಗಣ ಮಾರಾಕಿನೇ ಒಯ್ದು
ಅದೇ ಬೆಳ್ಳನಕ್ಕೆ ತಗದ್ ಮಾಡ್ಬೇಕತ್ತು, ಹೆಣ್ ಸಿಗ್ಲಾರ ಕೂತಿದ್ದಿರ್ಲ ಮಾಡ್ತಿದ್ರಿ.
ಮತ್ತ ಮಾಡ್ತಿದ್ನಲ್ಲ. ಹತ್ರ ಕೈಯ ಕಾಲು ಬಿದ್ದು ಹೇಳ್ತಿದ್ರಿ ಬವಾರು. ಇಟ್ಟು ಕೊಡ್ತೀನಿ ಅಟ್ಟು ಕೊಡ್ತೀನಿ ಅಂತ ಏನು ಜಂಡನ ಕೊಳ್ಳಿ ಬಗ್ರಿ.
ಅಳ್ತದ್ರು. ಅದೇ ಅದೇ ಆಸೆ ಬಿದ್ದು ಮಾಡ್ಕೊಂಡೇನ ತಮ್ಮಗ ಆಸ್ತಿ ಅದ ಹೇರ್ ಸಿಗ್ತತ್ ಮಾಡಿದ್ದೇನ.
ಹಾ, ಆಸೆ ಬಿದ್ದು ಏನ್ ಮಾಡ್ಕೊಳ್ಳಿ. ಹಾ, ನಮ್ಮ ಆಸ್ತಿ ನೋಡಿ ಕೊಟ್ಟಾಳಿ ಮವ್ವ. ನನಗತ್ರ ಸಾಕಾಗ್ಯದ ಇದ್ರ ಕಾಲಾಗ. ಹಂಪ್ ಪರ್ಕೊಂಡ್ ಹೋದ್ರ ಹೋಗಲ್ದಾಕ ಆ ಕಡೆ. ಹೇಳ್ತೀನಿ ಆಕಿನ ಗಂಡಗ ಒತ್ ಕೇಸ್ ಓಡಿಸಿ ಬಿಡಲ್ಲಕ್ಕ ಆ ಕಡೆ.
ನಿನ್ನ ತಿಕ್ತೀನಿ ಮನಿ ಬಿಟ್ಟು ನಾ ಯಾಕ್ ಹೋಗಾಕ ಹೋಲಿ?
ನೀ ಹೊಳ್ಳೆ ಅನ್ಬೇಡ, ಹೇಳ್ತೀನಿ ನಾನು.
ನಾನ್ ಬಗಲ ಸಿರ್ಕೊಂಡು ಓಡಿ ಬಂದಿಲ್ಲ, ಮಾಡ್ಕೊಂಡ್ ಬಂದೀನಿ.
ಹಾ, ಚಂದ ಮಾಡ್ಕೊಂಡ್ ತಿನ್ನು, ಮಾಡ್ಕೊಂಡ್ ತಿನ್ನು, ನಾಟಕ ಮಾಡ್ಕೊಂಡ್ ತಿನ್ನು.
ಮಾಡ್ಕೊಂತಿತ್ತದ ಮನಿ ಬಿಟ್ಟು ಓಡಿಸ್ತಾ ಆತ.
ಇಲ್ಲಿ ಇಲ್ಲಿ ನಿಂತ ಕೇಸ ಗಜ ಗಲ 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 ಗಾದಿ ಗಂಗೆ ತಂದೆ ಬಂದ್ ಮಾತಾಡ್ತೀನಿ.
ಹಿರಿಯ ಮನುಷ್ಯರಾಗಿ ನೀವು ಮೊದಲು ಕರ್ಕೋ, ನಾನೇನ್ ಹೇಳಾಕ್ ಬಂದಿದಿ?
ಗಾದಿ ಗಂಗೆಗ ಬಂದ್ ನಿಂತ ಒದರಾಕ.
ಯಾಕೆ ಬಿಡ ನೋಡಿ ಏನ್ ಹತ್ತಿ
ಯಾಕೆ ಹೆಂಗ್ ಬಿಡ್ತಾಳು?
ಮಾನ್ಗೇಡಿ ಅಲ್ಲ ಮಾನ್ಗೇಡಿ
ಗಂಡ ಬಂದಿಂದ ಹೇಳ.
ಕುಂದ್ರಿಸ್ ಮಾಡಿ ಹಾಕ್ತ.
ಇರೋ ಏನು ಅನ್ನೋದು ಅಂತದ ಅನ್ನಾರ್ದು ಅಂತದ.
ಆ ಇದ್ದಾಗ
ದೊಡ್ಡರಾಗಲ್ಲ ಸಣ್ಣರಾಗಲ್ಲ ಮಾನ್ಗೇಡಿ.
ಆತನ ಗಂಡ ಇದ್ದಾಗ ಹೇಳು.
ಯಾಕ ಗಂಡರ ಮುಂದೆ ಹೇಳಿದ್ರೆ ಬರೀ ಹೆಂಡ್ರ ಮಾತ್ ಕೇಳ್ತಾರ. ಈಗಿನ ಗಂಡದ್ರ ಯಾರು ಮಾತ್ ಕೇಳ್ತಾರ ಮಕ್ಕಳಿಗ? ಹೆಂಡ್ರ ಹೆಂಗ್ ಹೇಳ್ತಾರ ಹಂಗ್ ಕೇಳ್ತಾರ.
ಮತ್ ನಿನ್ ಮಕ್ಳ ನಿನ್ ಮಾತ್ ಕೇಳಿ ಕಾಕಿ ಏನ್ ಕೇಳ್ತಾ
ಹೆಂಡ್ರ ಚಾರ ಹಿಡ್ಕೊಂಡ್ ಅಡ್ಡಾಡ್ತಾರ. ಅದೇ ಅಂತ ಮಕ್ಕಳದಾವ ಈಗ. ಹೆಂಡ್ರದು ಸೇರ ಹಿಡ್ಕೊಂಡ್ ಅಡ್ಡಾಡ್ತಾವ. ಅವ್ರ ಹೆಂಗ್ ಹೇಳ್ತಾರ ಕುಂದ್ರ ಅಂದ್ರ ಕುಂದಿರ್ತಾರ, ಹೇಳಂದ್ರ ಹೇಳ್ತಾರ.
ಹೇಳಂದ್ರ ಹೇಳ್ತಾ.
ಅದೇ ನೀನು ಅಷ್ಟೇ ಮಾಡಿರ್ಬೇಕ್ರ ನಿನ್ನ ಗಂಡನಿಗೆ ಮೊದಲ.
ಹಾ, ನಾವ್ ನಮ್ಗ ಹಂಗಿದ್ದಿಲ್ಲ ಕಾಲ, ಅವಾಗ ಹಂಗ್ ಮಾಡ್ತಿದ್ದಿಲ್ಲ.
ನೀ ಮಾಡಿ ಮಾಡಿದ್ಮೇಲೆ ನಿನ್ ಗೊತ್ತಿರ್ತದ ಅದು.
ಹಾ, ಅವೆಲ್ಲ ಬ್ಯಾಳ ಬೆಳಗಲ್ಲ ಗಂಡ ಹೆಂಡ್ರ ಹೊಸರು ಕೂಡಿ ದುಡಿತಿದ್ವಿ.
ಅದೇ ಗಂಡ ನೀನು ಪುಟ್ಟಿ ಹಾಕೊಂಡಿದ್ರ ಅದಕ್ಕ ಮಾತಾಡ್ತಿದ್ವಿ.
ನೀವ್ ಹಳ್ಳ ಅನ್ಬೇಡ ತಂಗಿ, ಹೇಳ್ತೋ ನಾನು. ಸುಮ್ಮನೆ ನನ್ ಸಿಟ್ಟು ತರ್ಸ್ಬೇಡ ನೀನು.
ಮತ್ತ ನನಗೆ ಯಾಕೆ ಮಾತಾಡ್ತಿದ್ದಿ? ಗಂಡನ ಪುಟ್ಟಿ ಹಾಕೊಂಡಾರ, ಗಂಡನ ಪುಟ್ಟಿ ಹಾಕೊಂಡಾರ,
ಏನ್ ನಿನ್ಗೇನ್ ಮಾತಾಡೀನಿ? ಮತ್ತೆ ಹೊಡ್ಸಾಕ್ ಮಾತಾಡ್ತೇನೆ ಸಲ್ಗಿಲಿಂದ?
ಗಂಡ ಹೇಳ್ದಂಗ ಕೇಳ್ತಾನ, ಎದಕ್ ಮಾತಾಡ್ತೀನಿ ನೀನ್ ನನಗ?
ಹಾ, ಮತ್ತೆ ಸೊಂಟ ಮುರಿಯಂಗ್ ಒದ್ದಿದ್ ಇಟ್ಟೆಲ್ಲ ಮಾತು ಬರ್ತದ ನಿನಗ?
ಹಾ, ಎದಕ್ ಓದಿತ್ತಾನ ಸೊಕ್ಕ ಮೈಯಂದ ಒಂದು.
ಹಾ, ಇಲ್ಲಿ ನಿಂತ ಅಂಗಳದಾಗ ನಿಂತ ಹಿರಿಯರಲ್ಲ ಕಿರಿಯರಲ್ಲ ಹೆಂಗ್ ಮಾತಾಡ್ತೀನಿ?
ನೀ ಮೊದಲ್ ಚಂದ ಮಾತಾಡೋದ್ ಕಲ್ಕೋ.
ಸ್ವಲ್ಪ ರಾದ ನಿನಗ?
ಸಣ್ಣ ಕದ ತಿಳಿಯಂಗಲ್ಲ ಅಂದ್ರೆ ಒಂದ್ ಜರ ಅದನ.
ಮಾನ್ಗಡ್ ಸುಳಿ ಅದ, ಮಾನ್ಗಡ್ ಸುಳಿ ಒಯ್ದು.
ಹೋಗ ನೀನು ಒಳಗ್ ಹೋಗ, ಏನ್ ಹತ್ತಿ
ಅಲ್ಲಿ ನೋಡ್ತಿಗ ಹೆಂಗ್ ಮಾತಾಡ್ತಾರ ಬಾಯಿಗೆ ಬಂದಂಗ.
ಅದೇನ್ ಹೊಕ್ಕದ ಮಾನ್ಗೇಡಿ?
ಹೋಗಿಲ್ಲ, ಹೋಗ ನೀನ ಹೋಗ, ಒಳಗ್ ಹೋಗ,
ಹೋಗದಳಕ್ಕಿ ಸೀಮಾರ್ಗ ಹಡ್ಸೋದಾಕಿ,
ಹೋಗ ನೀನ ಒಳಗ್ ಹೋಗ.
ಹಾ,
ಕೆಟ್ಟ ಬಾಂಡ್ ಹಡ್ಸೋದಾಕಿ.
ನಾಟಕ ಮಾತಾಡಿ ಹೊಡ್ಸು ಪಡ್ಸು ಅಂದ್ರೆ ಬಗಿನ ಹರಿಯಂಗಲ್ಲ ನೋಡು.
ಹಾ, ಅಲ್ಲೇ ಬಾಂಡ್ ಹಡ್ಸು, ಅಲ್ಲೇ ಬಾಂಡ್ ಹಡ್ಸು ತಂದು
ಹೇಳ್ತಾನ ಈಗ ನಿನಗ.
ನನ್ನ ಬಾಯಿಗೆ ಹತ್ಬಿಡು, ಹೋಗ ಒಳಗ.
ಹಾ, ಯಾರ ಹಲ್ಲ ಉದುರಿಸ್ತೀನಿ, ಯಾರ ಮಾಡ್ದಂಗ ಮಾಡಿ ನಾನು
ನೀನು ಬಾಂಡ್ ಹೊಲ ಚಪ್ಪ ತಗೊಂಡ ಹೊಡಿತೀನಿ ಮತ್ತೆ ಹೆಚ್ಚು ಕಡಿಮೆ ಆದ್ರ.
ಅವಾಗ ಆಕಿನ ಬೇಕಂತ ಹೇಳಿ ಸೊಸಿ ಮಾಡ್ಕೊಂಡೆಲ್ಲ.
ಚಪ್ಪಲ ಕಡೆ ಕೂಡೆ ಮಾತಾಡ್ತಿದ್ದಿ.
ಅದೇ ಹಿಂಗದ ಏನ್ ಗೊತ್ತಿತ್ತೇವ ಮಾನ್ಗೇಡಿ? ದುಡ್ಯಾಕ್ ಬಂದು ಬಂದು ಬರ್ತದ ಸೊಸಿ ಅಂತ ಮಾಡೀನಿ. ಬರೇ ಇದ್ರ ಆಳ ನೋಡ್ಬೇಕಿದ್ರದ್ದು ಎತ್ತರ ಪಾತ್ರ ಬೈಯನ್ ಕಂಡನಿ ಏನು
ಮನೇನ ಸೇವಾ ತಗೋತೀನಿ ಅಂದಲ್ಲ.
ಅದೇ ಮೈಯನ ಕಂಡ ನೋಡಿ ಮಾಡ್ಕೊಂಡ್ ಬಂದಿದ್ದೆ, ದುಡ್ದು ಹಾಕ್ತಾಳ ಇಸ್ರಿ ಕುಂದ್ರಿಸಿ ಕೂತ್ಕೊಂಡ್ ಹೇರ್ ತಿನ್ಬೇಕಂತ ಮಾಡಿದ್ದಾನ.
ಶಾಟ್ ನುಗ್ಗುದಲಿಕ್ಕಿಗೆ. ಹಾ, ಅದೇ ನೀ ಕೂತ್ ಹೇಳ್ತಿನಾಕ ಬಂದು ಬಿಟ್ಟೇನಿ ಈಗ.
ಅದ ಮನಾಡ್ ತಗದ ಆಟ ನೋಡ್ಯಾಳ ಮೈಕಟ್ನಾಗ ಮನಾಡ್ ದುಡ್ದು ಹಾಕ್ತಾಳ ಈಕೆ ಅಂತೇಳಿ.
ಆಕಿ ಕ್ಯಾಟ್ ಹಂಗ ಇದ್ದಂಗ ನೀನ ಗಪ್ಪ ಆಗ್ಬಿಡು, ಗಪ್ಪ ಆಗುದಿಲ್ಲ ಆಕಿ.
ಅದೇ ಏನ ಮಾನೋಳವ್ರ ಮಾನ್ ಕಂಜಿತ್ರ
ಹಾ,
ಹಾ,
ಮಾನ್ಗಡೆ ನನ್ಗ ಅಂಜಾರ ಇತ್ತಿತ್ತ ಇಂತ ಮಾನ್ಗೇರಿಗಳದ ನೋಡು.
ಹೌದವ,
ನೀನ ಗಪ್ಪ ಆಗ್ಬಿಡು.
ಮಾನ್ಗೇಡೆ
ನೀನ ಬೇರೆ ಮಾನುಳಕ್ಕಿ.
ಹೊಳ್ಳಿ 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 ನಾವ್ ಏನಂತೀವಿ ಹೊಳ್ಳಿ ಅಂತದ.
ಮಾತಾಡೋಕಲ್ಲಿ ಹೇಳ್ತಾನ ನಿನಗ.
ಯವ್ವ ಸಾಕವ್ವ, ದೊಡ್ಡಕ್ಕೆ ಇದು ಕೈ ಮುಗ್ತೀನಿ, ಹೋಗ ಒಳಗ ಅಲ್ಲಿ ಕರ್ಕೊಂಡು.
ಮತ್ತೆ ಅಂಗಳ ಬಿದ್ದು ನೀ ಎದಕ್ ಬಬ್ಬರ್ ಬಿಡ್ತೀನಿ ನನಗ?
ನಾಲಿ ಸಟ್ಟಿಲಿ
ಹಾ, ಅಂಗಳ ಬಿದ್ದು ನನಗೆ ಎದಕ್ ಬಬ್ಬರ್?
ಹೋಗ, ಹುಚ್ಚ ಹಡ್ಸು ಮಣ್ಣ ಕಾಲ್ ಮಾರ್ ತಗೋತಿ ನೋಡಿಲ್ಲ. ಸುಮ್ಮನೆ ಹಡ ಮತ್ತೆ ನೆಟ್ಟ ನಿಂತ.